ನಮಸ್ಕಾರ. ಇವತ್ತು ನಾವು ಜೋಡೆತ್ತಿನ ರೈತರ ಸಮಾವೇಶದ ಕೆಲವು ಆಯ್ದ ಭಾಗಗಳ ಬಗ್ಗೆ ಆಳವಾಗಿ ಮಾತಾಡೋಣ ಅಂತಿದೀವಿ.
ಹೌದು.
ಮುಖ್ಯವಾಗಿ ಬಸವ ತತ್ವ, ಕಾಯಕ ತತ್ವ ಮತ್ತೆ ಈ ನಂದಿ ಕೃಷಿ, ಅಂದ್ರೆ ನಮ್ಮ ಎತ್ತುಗಳನ್ನ ಬಳಸಿ ಮಾಡುವ ಬೇಸಾಯ ಇದೆಯಲ್ಲ, ಅದರ ಬಗ್ಗೆ.
ಸರಿ.
ಇದರ ಉದ್ದೇಶ ಏನು, ಅಲ್ಲಿ ಯಾರೆಲ್ಲ ಇದ್ರು, ಅವರೆಲ್ಲ ಏನ್ ಸಂದೇಶ ಹೋಯ್ತು, ಯಾರ ಜವಾಬ್ದಾರಿ ಏನು, ಇದನ್ನೆಲ್ಲ ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ. ಮೂಲದಲ್ಲಿ ಹೇಳಿರೋ ಹಾಗೆ ಬಸವ ತತ್ವ ಅಂದ್ರೆ ಗೊತ್ತಲ್ಲ, ಪಂಚಮಹಾಭೂತಗಳ ಜೊತೆ ಸಾಮರಸ್ಯದಿಂದ ಇರೋದು, ಅವುಗಳನ್ನ ಕಾಪಾಡೋದು. ಮತ್ತೆ ಕಾಯಕ ತತ್ವ ಅಂದ್ರೆ ನಮ್ಮ ದುಡಿಮೆ, ಪ್ರಾಮಾಣಿಕ ದುಡಿಮೆ. ಇದರ ಮೂಲಕ ನಮ್ಮ ಸಮಾಜ, ನಮ್ಮ ನಾಗರಿಕತೆ ಉಳಿಯುತ್ತೆ ಅನ್ನೋದು.
ಹೌದು.
ಈ ಎರಡೂ ತತ್ವಗಳು ಹೇಗೆ ನಂದಿ ಕೃಷಿಯ ಜೊತೆ ಸೇರ್ಕೊಂಡಿವೆ ಅನ್ನೋದೇ ಇಲ್ಲಿನ ಮುಖ್ಯ ವಿಷಯ.
ಸರಿ, ಈ Nandi_Koogu ಅಂತ ಒಂದು ಅಭಿಯಾನದ ಬಗ್ಗೆ ಹೇಳಿದ್ರಲ್ಲ, ಅದ್ರ ಮುಖ್ಯ ಉದ್ದೇಶ ನಂದಿ ಕೃಷಿಯನ್ನ ಮತ್ತೆ ಮೇಲೆತ್ತೋದು ಅಂತಾನಾ?
ಹೌದು ಹೌದು, ಅದಕ್ಕೋಸ್ಕರನೇ.
ಈ ಬಗ್ಗೆ ವಿಜ್ಞಾನಿಗಳ ಅಭಿಪ್ರಾಯ ಏನಿದೆ, ಅವ್ರು ಹೇಗೆ ನೋಡ್ತಾರೆ ಇದನ್ನ?
ಇಲ್ಲೊಂದು ಸ್ವಾರಸ್ಯಕರವಾದ ವಿಷಯ ಇದೆ ನೋಡಿ. ವಿಜ್ಞಾನಿಗಳೇ ಹೇಳ್ತಾರೆ, ಈ ನಂದಿ ಕೃಷಿ ಇದೆಯಲ್ಲ, ಇದು ಬಸವ ತತ್ವದ ಅಡಿಪಾಯ ಅಂತ.
ಓಹೋ.
ಅಂದ್ರೆ ನಮ್ಮ ನಾಗರಿಕತೆ ಉಳಿಬೇಕು ಅಂದ್ರೆ ಈ ಹಳೆಯ ಪದ್ಧತಿ ಬೇಕೇ ಬೇಕು ಅಂತ ಅವರ ವಾದ.
ಇದು ನಿಜಕ್ಕೂ ಆಶ್ಚರ್ಯ ಅಲ್ವಾ?
ಹೌದು. ಅದಕ್ಕೆ ಅವ್ರು ಹೇಳೋದು, ಪ್ರಜಾಪ್ರಭುತ್ವದಲ್ಲಿ ಜನರೆಲ್ಲ ನಂದಿ ಆಧಾರದ ಮೇಲೆ ಒಂದಾಗಬೇಕು, ಅದಕ್ಕೋಸ್ಕರನೇ ಮತ ಹಾಕಬೇಕು.
ಮತ ಹಾಕ್ಬೇಕಾ?
ನಂದಿಗಾಗಿ ಮತ ಹಾಕಿ ಅದಕ್ಕೆ ಬೇಕಾದ ಕಾನೂನು ಯೋಜನೆಗಳನ್ನ ತನ್ನಿ ಅಂತ ಸರ್ಕಾರಗಳ ಮೇಲೆ ಒತ್ತಡ ಹೇಳಬೇಕು. ಇದು ಅನಿವಾರ್ಯ ಅಂತಿದ್ದಾರೆ.
ವಿಜ್ಞಾನಿಗಳೇ ಹೀಗೆ ಹೇಳಿದ್ಮೇಲೆ ಆ ಧಾರ್ಮಿಕ ಮುಖಂಡರು ಅವರ ಪಾತ್ರವೇನು ಇದರಲ್ಲಿ? ಅವರೇನ್ ಹೇಳ್ತಾರೆ?
ಇಲ್ಲೇ ನೋಡಿ ಇನ್ನೊಂದು ವಿಶೇಷ, ಧಾರ್ಮಿಕ ಮುಖಂಡರು ಕೂಡ ವಿಜ್ಞಾನಿಗಳ ಮಾತನ್ನ ಒಪ್ಕೋತಿದ್ದಾರೆ.
ಹೌದಾ?
ಅವರು ಜನರಿಗೆ ಕರೆ ಕೊಡ್ತಿರೋದು, ನೀವು ಮತ ಹಾಕುವಾಗ ನಂದಿ ಸಂರಕ್ಷಣೆ ಮಾಡ್ತೀವಿ ಅನ್ನೋರ್ಗೆ ಹಾಕಿ, ಅದಕ್ಕೆ ಒಂದು ಸಂಕಲ್ಪ ಮಾಡಿ ಅಂತ.
ಅಂದ್ರೆ ಬರೀ ಭಾವನಾತ್ಮಕವಾಗಿ ಅಲ್ಲ, ವೈಜ್ಞಾನಿಕವಾಗಿಯೂ ಇದು ಸರಿ ಅಂತ ಅವರು ಹೇಳ್ತಿದ್ದಾರೆ.
ಖಚಿತವಾಗಿ. ಅವರ ಸಂದೇಶ ಇನ್ನೂ ಸ್ಪಷ್ಟವಾಗಿದೆ, ಸ್ವಲ್ಪ ಗಂಭೀರವಾಗಿಯೂ ಇದೆ.
ಓ, ಹೇಗೆ?
ಅವರು ಹೇಳೋದು, ನಮ್ಮ ಮುಂದಿನ ಭವಿಷ್ಯ ಇದೆಯಲ್ಲ, ಅದು ನಾವು ಇವತ್ತು ಯಾವುದಕ್ಕೆ ಪ್ರಾಮುಖ್ಯತೆ ಕೊಟ್ಟು ವೋಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ ಅಂತ. ಒಂದು ವೇಳೆ ಇವತ್ತು ನಾವು ನಂದಿಗಾಗಿ ನಮ್ಮ ಹಕ್ಕನ್ನ ಚಲಾಯಿಸದೇ ಹೋದ್ರೆ, ನಮ್ಮ ನಂದಿ ಸಂತತಿ ಉಳಿಸೋಕೆ ಪ್ರಯತ್ನ ಪಡದೇ ಇದ್ರೆ, ಆಮೇಲೆ ದೇವರು ಬಂದರೂ ನಮ್ಮನ್ನ ಕಾಪಾಡಕ್ಕಾಗಲ್ಲ.
ಅಬ್ಬಾ.
ಇದು ವೈಜ್ಞಾನಿಕ ಸತ್ಯ ಅಂತವ್ರು ಒತ್ತಿ ಹೇಳ್ತಿದ್ದಾರೆ. ಇದನ್ನ ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಇದು ನಮ್ಮೆಲ್ಲರ ಜವಾಬ್ದಾರಿ ಅನ್ನೋದು ಸ್ಪಷ್ಟ.
ಇದು ಬಹಳ ಬಹಳ ಗಂಭೀರವಾದ ಎಚ್ಚರಿಕೆ ಅನ್ಸುತ್ತೆ. ಹಾಗಾದ್ರೆ ಈ ರಾಜಕೀಯ ನಾಯಕರು ಅವರಿಂದೇ ನಿರೀಕ್ಷೆ?
ರಾಜಕೀಯ ನಾಯಕರಿಂದ ನಿರೀಕ್ಷೆ ಇರೋದು ಸ್ಪಷ್ಟವಾಗಿದೆ. ಒಂದು ವೇಳೆ ಜನರು ನಮ್ಮನ್ನ ಆರಿಸಿದ್ರೆ ನಾವು ನಂದಿ ಸಂತತಿ ಹೆಚ್ಚಿಸೋಕೆ, ನಂದಿ ಕೃಷಿಗೆ ಬೆಂಬಲ ಕೊಡೋಕೆ ಕಾನೂನು ತರ್ತೀವಿ, ಸರಿಯಾದ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಅವ್ರು ಮಾತು ಕೊಡಬೇಕು.
ಸರಿ.
ಇದು ಅವರ ಕರ್ತವ್ಯ ಆಗುತ್ತೆ.
ಕೊನೆಗೆ ರೈತರ ಪಾತ್ರವು ಮುಖ್ಯ ಅಲ್ವಾ? ಅವ್ರೇನ್ ಮಾಡ್ಬೇಕು ಅಂತಿದೆ ಈ ಮೂಲ?
ಹೌದು, ರೈತರು ನೇರವಾಗಿ ಮಾತಾಡಬೇಕು ಅಂತಿದೆ.
ಯಾರ ಜೊತೆ?
ರಾಜಕಾರಣಿಗಳ ಜೊತೆ ವೋಟ್ ಕೇಳೋಕೆ ಬರ್ತಾರಲ್ಲ, ಆಗ ಅವರನ್ನ ತಮ್ಮ ಎತ್ತುಗಳ ಹತ್ರ ಕರ್ಕೊಂಡೋಗಿ, ನೋಡಿ ಸ್ವಾಮಿ, ಈ ಬಸವಣ್ಣಗಳು ಇವನ್ನ ನಂಬ್ಕೊಂಡೇ ನಾ ಬದುಕೋದು, ಇವು ಹೀಗೆ ನಮ್ಮ ಹೊಲಗಳಲ್ಲಿ ಮನೆಗಳಲ್ಲಿ ಇರಬೇಕು ಅಂದ್ರೆ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡೋದು ನಿಮ್ಮ ಜವಾಬ್ದಾರಿ ಅಂತ ನೇರವಾಗಿ ಹೇಳಬೇಕಂತೆ.
ಇದು ಬರೀ ಮನವಿಯಲ್ಲ, ಒಂದ್ ರೀತಿ ಆಗ್ರಹ ಇದ್ದಾಗೆ.
ಹೌದು, ಇಲ್ಲಿ ಎತ್ತು ಕೇವಲ ಪ್ರಾಣಿಯಲ್ಲ, ಅದು ಬಸವಣ್ಣನ ರೂಪ, ನಮ್ಮ ಸಂಪ್ರದಾಯದ ಸಂಕೇತ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ನಂದಿ ಕೃಷಿಯನ್ನ ಮತ್ತೆ ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ ಇದು ಯಾರೋ ಒಬ್ರಿಂದ ಆಗೋ ಕೆಲ್ಸ ಅಲ್ಲ.
ಖಂಡಿತ ಇಲ್ಲ.
ವಿಜ್ಞಾನಿಗಳ ತಿಳುವಳಿಕೆ ಬೇಕು, ಧಾರ್ಮಿಕ ಮುಖಂಡರ ಮೂಲಕ ಜನರಲ್ಲಿ ಅರಿವು ಮೂಡಬೇಕು, ರಾಜಕೀಯ ನಾಯಕರು ಬದ್ಧತೆ ತೋರಿಸ್ಬೇಕು, ಮತ್ತೆ ರೈತರು ಕೂಡ ಗಟ್ಟಿಯಾಗಿ ಧ್ವನಿ ಎತ್ತಬೇಕು. ಎಲ್ಲರೂ ಸೇರ್ಬೇಕಲ್ವಾ?
ಹೌದು, ನೀವು ಹೇಳಿದ್ದು ಪೂರ್ತಿ ಸರಿ. ಇಲ್ಲಿ ನೋಡಿ, ತತ್ವ ಅಂದ್ರೆ ಬಸವತತ್ವ, ದುಡಿಮೆ ಅಂದ್ರೆ ಕಾಯಕ ತತ್ವ, ಆಚರಣೆ ಅಂದ್ರೆ ನಂದಿ ಕೃಷಿ, ಅದಕ್ಕೆ ವಿಜ್ಞಾನದ ಒಪ್ಪಿಗೆ, ಮತ್ತಿದೆಲ್ಲ ನಡಿಬೇಕಾದ್ರೆ ಪ್ರಜಾಪ್ರಭುತ್ವದ ಮೂಲಕ ಕ್ರಿಯೆ. ಎಲ್ಲವೂ ಒಂದಕ್ಕೊಂದು ಹೇಗೆ ಬೆಸೆದುಕೊಂಡಿದೆ ಅನ್ನೋದು ಇಲ್ಲಿ ಮುಖ್ಯ.
ಸರಿ, ಹಾಗಾದ್ರೆ ಈ ಚರ್ಚೆಯನ್ನ ಮುಗಿಸ್ತಾ ಕೇಳುಗರಿಗೆ ಒಂದು ಚಿಂತನೆ ಬಿಟ್ಟು ಹೋಗೋಣ.
ಖಂಡಿತ.
ನೋಡಿ, ಈ ಮೂಲಗಳು ಹೇಗೆ ನಮ್ಮ ಪರಂಪರೆಯನ್ನ, ಅಂದ್ರೆ ಎತ್ತಿನ ಕೃಷಿಯನ್ನ ವಿಜ್ಞಾನದ ಜೊತೆ ರಾಜಕೀಯದ ಜೊತೆ ಜೋಡಿಸಿವೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಈಗ ಯೋಚನೆ ಮಾಡಿ, ನಮ್ಮ ಇವತ್ತಿನ ಜೀವನದ ಬೇರೆ ಯಾವ ಕ್ಷೇತ್ರಗಳಲ್ಲಿ ಹೀಗೆ ನಮ್ಮ ಹಳೆಯ ಜ್ಞಾನವನ್ನ ಇವತ್ತಿನ ಸವಾಲುಗಳ ಜೊತೆ ಹೋಲಿಸಿ ನೋಡೋದ್ರಿಂದ ನಮ್ಗೆ ಲಾಭ ಆಗಬಹುದು. ಆಲೋಚಿಸಿ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.